My precious children of God, I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate a beautiful promise.
ಈ ದಿನದಲ್ಲಿ ಒಂದು ಸುಂದರವಾದ ವಾಗ್ದಾನವನ್ನು ಧ್ಯಾನ ಮಾಡಲಿದ್ದೇವೆ.
Turn your Bibles to James chapter one, verse seventeen.
ನಿಮ್ಮ ಸತ್ಯವೇದವನ್ನು ಯಾಕೋಬ ಒಂದನೇ ಅಧ್ಯಾಯ ಹದಿನೇಳನೇ ವಚನಕ್ಕೆ ತಿರುಗಿಸಿಕೊಳ್ಳಿ.
It says, every good gift and every perfect gift is from above and comes down from the Father of lights, with whom there is no variation or shadow of turning.
ಎಲ್ಲಾ ಒಳ್ಳೆ ದಾನಗಳು, ಕುಂದಿಲ್ಲದ ಎಲ್ಲಾ ವರಗಳು ಮೇಲಣಿಂದ ಸಕಲ ವಿಧವಾದ ಬೆಳಕಿಗೂ ಮೂಲ ಕಾರಣನಾದವನಿಂದ ಇಳಿದು ಬರುತ್ತದೆ. ಆತನಲ್ಲಿ ಚಂಚಲತ್ವವೇನೂ ಇಲ್ಲ, ವ್ಯತ್ಯಾಸದ ಸೂಚನೆಯೂ ಇಲ್ಲ.
What a beautiful promise it is.
ಎಂಥ ಸುಂದರವಾದ ವಾಗ್ದಾನ ವಚನವಿದು!
From the Father of lights, every good gift comes.
ಬೆಳಕಿನ ತಂದೆಯಾದ ದೇವರಿಂದ ಎಲ್ಲಾ ಒಳ್ಳೆ ದಾನಗಳು ಇಳಿದು ಬರುತ್ತದೆ ಎಂದು ಬರೆದದೆ.
Yes, my friends, it is coming to you.
ಹೌದು ಪ್ರಿಯ ಸ್ನೇಹಿತರೆ, ಇದು ನಿಮಗಾಗಿ ಬರುತ್ತಿದೆ.
You say that you are in darkness.
ನೀವು ಹೇಳುತ್ತಿದ್ದೀರಿ ನೀವು ಕತ್ತಲೆಯಲ್ಲಿದ್ದೀರೆಂದು.
Nobody is there to help you.
ನನಗೆ ಸಹಾಯ ಮಾಡಲು ಯಾರೂ ಇಲ್ಲ.
No way to come out of such a big problem you are facing.
ಎದುರಿಸುತ್ತಿರುವ ದೊಡ್ಡ ತೊಂದರೆಯಿಂದ ಹೊರಬರಲು ಯಾವುದೇ ದಾರಿ ಇಲ್ಲ.
Worry is killing you.
ಚಿಂತೆಯು ನಿಮ್ಮನ್ನು ಕೊಲ್ಲುತ್ತಿದೆ.
You think, shall I commit suicide? That's the only hope.
ನಾನು ಆತ್ಮಹತ್ಯೆ ಮಾಡಿಕೊಳ್ಳಲೇ ಇದೊಂದೇ ದಾರಿ ಉಳಿದಿದೆ ಎಂದು ಯೋಚಿಸುತ್ತಿದ್ದೀರಿ.
Are you in trouble?
ತೊಂದರೆಯಲ್ಲಿದ್ದೀರಾ?
Remember this promise.
ಈ ವಾಗ್ದಾನವನ್ನು ನೆನಪಿಸಿಕೊಳ್ಳಿ.
From the Father of lights, all good gift comes.
ಬೆಳಕಿನ ತಂದೆಯಿಂದ ಎಲ್ಲಾ ಒಳ್ಳೆ ದಾನಗಳು ದೊರಕುವವು.
You must have the close communion with this God.
ಈ ದೇವರೊಂದಿಗೆ ನಿಮಗೆ ಆತ್ಮೀಯ ಸಂಬಂಧವಿರಬೇಕು ಅಷ್ಟೇ.
If you believe, you will see greater blessings.
ನೀವು ನಂಬಿದರೆ ದೊಡ್ಡ ಆಶೀರ್ವಾದಗಳನ್ನು ಪಡೆಯುವಿರಿ.
Psalm eighty-five verse twelve says, the Lord shall give you what is good.
ಕೀರ್ತನೆಗಳು ಎಂಬತ್ತೈದು ಹನ್ನೆರಡನೇ ವಚನ ಹೇಳುತ್ತದೆ, ನಿಜವಾಗಿ ಯೆಹೋವನು ಒಳ್ಳೆಯದನ್ನು ಅನುಗ್ರಹಿಸುವನು ಎಂದು.
How to receive the goodness of God?
ದೇವರಿಂದ ಒಳ್ಳೆಯದನ್ನು ಪಡೆದುಕೊಳ್ಳುವುದು ಹೇಗೆ?
If you read Psalm twenty-three verse one, David says, you have to have the Lord as your shepherd.
ಕೀರ್ತನೆಗಳು ಇಪ್ಪತ್ಮೂರು ಒಂದನೇ ವಚನವನ್ನು ಓದುವುದಾದರೆ ದಾವೀದನು ಹೇಳುತ್ತಾನೆ, ಆತನು ನಿಮ್ಮ ಕುರುಬನಾಗಿರಬೇಕು.
He clearly said, the Lord is my shepherd, I shall not want.
ದಾವೀದನು ಅಲ್ಲಿ ಸ್ಪಷ್ಟವಾಗಿ ಹೇಳುತ್ತಾನೆ, ಯೆಹೋವನು ನನಗೆ ಕುರುಬನು, ಕೊರತೆ ಪಡೆನು ಎಂದು.
Yes, the same thing will happen to you, my brother, my sister, who is worried of various problems.
ಅನೇಕ ತೊಂದರೆಗಳಿಂದ ಬಳಲುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿಯೂ ಇದು ನಡೆಯುವುದು.
Cling on to God.
ದೇವರನ್ನು ಅಂಟಿಕೊಳ್ಳಿ.
Have Him as your shepherd.
ಆತನನ್ನು ನಿಮ್ಮ ಕುರುಬನನ್ನಾಗಿಸಿಕೊಳ್ಳಿ.
Turn to Him all the time.
ಯಾವಾಗಲೂ ಆತನ ಕಡೆಗೆ ತಿರುಗಿಕೊಳ್ಳಿ.
And the Lord will give you goodness and mercy.
ಆಗ ದೇವರು ನಿಮಗೆ ಶುಭವನ್ನು ಕೃಪೆಯನ್ನು ದಯಪಾಲಿಸುವನು.
If you read Psalm twenty-three verse six, it says, surely goodness and mercy shall follow you all the days of your life.
ಕೀರ್ತನೆಗಳು ಇಪ್ಪತ್ಮೂರು ಆರನೇ ವಚನ ಹೇಳುತ್ತದೆ, ನಿಶ್ಚಯವಾಗಿ ನನ್ನ ಜೀವಮಾನದಲ್ಲೆಲ್ಲ ಶುಭವೂ ಕೃಪೆಯೂ ನನ್ನನ್ನು ಹಿಂಬಾಲಿಸುವವು.
Don't be worried.
ಚಿಂತಿಸಬೇಡಿರಿ.
Cling on to God tightly,
ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿ.
and you will see goodness of God will come in your life.
ನಿಮ್ಮ ಜೀವಿತದಲ್ಲಿ ದೇವರಿಂದ ಶುಭವನ್ನು ಹೊಂದುವುದನ್ನು ನೀವು ಕಾಣುವಿರಿ.
Right now, the Lord is going to supply this need in your life.
ಈಗಲೇ ದೇವರು ಈ ಅಗತ್ಯತೆಯನ್ನು ನಿಮ್ಮ ಜೀವಿತದಲ್ಲಿ ಪೂರೈಸುವನು.
Shall we pray?
ನಾವು ಪ್ರಾರ್ಥಿಸುವ.
Father, thank you, Lord, for your wonderful presence.
ತಂದೆಯೇ, ನಿನ್ನ ಅದ್ಭುತ ಪ್ರಸನ್ನತೆಗಾಗಿ ಸ್ತೋತ್ರ.
Fill your children with your goodness and mercy right now.
ಈಗಲೇ ನಿನ್ನ ಶುಭ ಮತ್ತು ಕೃಪೆಯಿಂದ ನಿನ್ನ ಮಕ್ಕಳನ್ನು ತುಂಬಿಸು ದೇವರೇ.
Take away all their worries and cares of this world.
ಈ ಲೋಕದ ಎಲ್ಲಾ ಚಿಂತಾ ಭಾರಗಳನ್ನು ಅವರಿಂದ ತೆಗೆದುಹಾಕು.
You know, whatever they need, supply all those things right now, Father.
ಅವರ ಅಗತ್ಯತೆಗಳನ್ನು ಈಗಲೇ ಪೂರೈಸು ತಂದೆಯೇ.
Hallelujah.
Hallelujah.
You are a prayer answering God.
ಪ್ರಾರ್ಥನೆಗೆ ಉತ್ತರಿಸುವ ದೇವರು, ಅವರ ಮೊರೆಯನ್ನು ಲಾಲಿಸು.
Hear their cry, O Father. Whoever is praying, Lord, hear their cry.
ಯಾರೆಲ್ಲ ಪ್ರಾರ್ಥಿಸುತ್ತಿದ್ದಾರೋ ಅವರ ಮೊರೆಯನ್ನು ಲಾಲಿಸು.
Supply every need.
ಎಲ್ಲಾ ಅಗತ್ಯತೆಗಳನ್ನು ಪೂರೈಸು.
Let them know that you are their shepherd.
ನೀನೇ ಅವರ ಕುರುಬನೆಂದು ತಿಳಿದುಕೊಳ್ಳಲಿ.
Hallelujah. We give you all the glory.
hallelujah. ನಿನಗೇ ಮಹಿಮೆಯಾಗಲಿ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.